8 ತಿಂಗಳ ಬಳಿಕ ಜಾತಿ ಜನಗಣತಿ ಮುನ್ನೆಲೆಗೆ ಬಾಣಲೆಯಿಂದ ಬೆಂಕಿಗೆ ಕೈ ಹಾಕಿದ್ರ ಸಿದ್ದು? ಮುಡಾ ಚರ್ಚೆ ಡೈವರ್ಟ್ ಮಾಡೋ ಗಿಮಿಕ್ಕ? ಬರೀ ಪಾಲಿಟಿಕ್ಸ್ ಮಾಡಿದ್ರೆ ಮೂರ್ ಪಕ್ಷಕ್ಕೂ ಜನರ ಕಲ್ಲೇಟು. ಮುಡಾ ರಾಜಕೀಯ ಬಿಟ್ಟು ಅಭಿವೃದ್ಧಿ ಚರ್ಚಿಸಿ ಮಾಜಿ ಸಂಸದ ಡಿಕೆ ಸುರೇಶ್ ತಾಕೀತು. ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲೂ ಅಕ್ರಮದ ಆರೋಪ, ಸೈಟ್ ಹಂಚಿಕೆಯಲ್ಲಿ ಗೋಲ್ಮಾಲ್, ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕರಿಂದಲೇ ಪತ್ರ. ದರ್ಶನ್ ಪರ ಸಿವಿ ನಾಗೇಶ್ ಪ್ರಬಲ ವಾದ, ದರ್ಶನ್ ವಿರುದ್ಧ ನಕಲಿ ದಾಖಲೆ ಸೃಷ್ಟಿಸಿದ್ದಾರೆ ಅಂತ ವಕೀಲರ ವಾದ. ನಾಳೆಯಾದ್ರೂ ದರ್ಶನ್ಗೆ ಸಿಗುತ್ತಾ ಬೇಲ್? ಬೆಂಗಳೂರಿನಲ್ಲಿ ಪಿಜಿ ಮೇಲಿಂದ ಬಿದ್ದು ಯುವತಿ ಸಾವು, ವೈಟ್ ಫೀಲ್ಡ್ನ ಪ್ರಶಾಂತ್ ಲೇಔಟ್ನಲ್ಲಿ ಘಟನೆ, ಆಂಧ್ರ ಮೂಲದ ಗೌತಮಿ ಆತ್ಮಹತ್ಯೆ. ನಮಸ್ಕಾರ, ಮಹಾಭಾರತ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ಬರೋಬ್ಬರಿ 7-8 ತಿಂಗಳು, ಏಳಲ್ಲ 8 ತಿಂಗಳ ಕೋಲ್ಡ್ ಸ್ಟೋರೇಜ್ ವಾಸದ ಬಳಿಕ ಮುನ್ನೆಲೆಗೆ ಮತ್ತೆ ಬರ್ತಿದ್ಯಾ ಜಾತಿ ಜನಗಣತಿ ವರದಿ? ಇವತ್ತು ಹೊರಬಂದ ಹೇಳಿಕೆಗಳು, ಕಳೆದ 3-4 ದಿನಗಳಿಂದ ಆಗ್ತಾ ಇರುವ ಕೆಲ ಚಟುವಟಿಕೆಗಳನ್ನ ಗಮನಿಸಿದ್ರೆ ಹೌದು ಅನ್ನೋ ಹಂತದಲ್ಲಂತೂ ಇದೆ ಬೆಳವಣಿಗೆ. ಆದ್ರೆ ಎಲ್ಲ ಬಿಟ್ಟು ಈಗ ಜಾತಿ ಜನಗಣತಿ ವಿಚಾರ ಮುನ್ನೆಲೆಗೆ ಬರ್ತಾ ಇರೋದು ಚರ್ಚೆಗೆ, ಇದ್ರ ಹಿಂದೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಅನ್ನೋ ಮಾತಿದೆಯಲ್ಲ, ಆದ್ರೆ ಈ ವಿಚಾರ ಜಾತಿ ಜನಗಣತಿ ವಿಚಾರದಲ್ಲಿ ಒಂದೇ ಕಲ್ಲಲ್ಲಿ 3 ಹಕ್ಕಿಯನ್ನ ಹೊಡೆಯುವ ಪ್ರಯತ್ನ ಆಗ್ತಾ ಇದೆಯಾ? ಯಾವ್ದದು 3 ಟಾರ್ಗೆಟ್? ಒಂದ್ ಕಡೆ ಮೂಡಾ ವಿಚಾರದಲ್ಲಿ ಒತ್ತಡಗಳು ಹೆಚ್ಚಾಗ್ತಿರೋ ಸಂದರ್ಭದಲ್ಲಿ ವಿಷಯವನ್ನ ಡೈವರ್ಟ್ ಮಾಡುವ ಪ್ರಯತ್ನವಾ ಜಾತಿ ಜನಗಣತಿ? ಪಕ್ಕದಲ್ಲಿ ನಾಗರಾಜ್ ಯಾದವ್ ಇದ್ದಾರೆ, ಶಾಕಿಂಗ್ ದೃಷ್ಟಿ ನನ್ನ ಕಡೆ ಬೀರ್ತಿದ್ದಾರೆ, ಯಾಕೆ ಅನ್ನೋದನ್ನ ಕೂಡ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಎರಡನೇ ವಿಚಾರ, ಎರಡನೇ ಟಾರ್ಗೆಟ್, ರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಆಗ್ತಾ ಇರುವ ಚುನಾವಣೆ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರೇ ಮತ್ತೆ ಮತ್ತೆ ಕರ್ನಾಟಕದಲ್ಲಿ ಈ ಮೀಸಲಾತಿ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇರೋದು. ಅಂದ್ರೆ ಅಹಿಂದ ಅಥವಾ OBC ಆ ವರ್ಗದಿಂದ ಕಿತ್ಕೊಂಡು, ದಲಿತರಿಂದ ಕಿತ್ಕೊಂಡು ಮುಸಲ್ಮಾನರಿಗೆ ಕೊಟ್ಬಿಟ್ರು ಅನ್ನೋ ರೀತಿಯ ಚರ್ಚೆ. ಅಲ್ಲಿಗೆ ಮೋದಿಗೂ ಕೂಡ ಕೌಂಟರ್ ಕೊಡೋ ಪ್ರಯತ್ನವಾ ಈ ಜಾತಿ ಜನಗಣತಿ ವಿಚಾರ? ಮೂರನೆಯದ್ದು ಹಾಗೆ ಅತ್ಯಂತ ಪ್ರಮುಖವಾದದ್ದು, ಇನ್ ಕೇಸ್ ಏನಾದ್ರೂ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದು ಅನಿವಾರ್ಯವಾದ್ರೆ, ಇದನ್ನು ಕೂಡ ನಾಗರಾಜ್ ಯಾದವ್ ಅವರು ಒಪ್ಪೋದು ಕಷ್ಟ ಇದೆ, ಬಟ್ ಸ್ಟಿಲ್ ಚರ್ಚೆ ಆಗ್ತಿರೋದು ಇದೇ ವಿಚಾರ. ರಾಜ್ಯದಲ್ಲೇನಾದ್ರೂ ಮುಖ್ಯಮಂತ್ರಿ ಬದಲಾವಣೆ ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿದ್ದೇ ಆದ್ರೆ, ಅನಿವಾರ್ಯ ಆಗಿದ್ದೇ ಆದ್ರೆ, ಶಕ್ತಿ ಪ್ರದರ್ಶನಕ್ಕೆ ಒಂದು ವೇದಿಕೆಯನ್ನ ಸಿದ್ಧ ಮಾಡ್ಕೊಳ್ತಿದ್ದಾರಾ ಸಿದ್ದರಾಮಯ್ಯನವರು? ಈ ಮೂರು ಆಯಾಮದಲ್ಲೂ ಕೂಡ ಇವತ್ತಿನ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆ ಪ್ರಾರಂಭಕ್ಕೆ ಮುಂಚೆ ಈ ಕ್ಷಣದ ಒಂದು ಬ್ರೇಕಿಂಗ್ ಅಪ್ಡೇಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಂದ್ ಕಡೆ 14 ಸೈಟ್ಗಳ ಪೈಕಿ 4 ಸೈಟ್ನ ಸ್ಥಳ ಮಹಜರನ್ನ ಮಾಡಿದ್ರು ಇಡಿ ಅಧಿಕಾರಿಗಳು. ಯಾವ್ದಿದು 14 ಸೈಟ್? ನಿಮಗೆ ಮತ್ತೆ ಮತ್ತೆ ಹೇಳೋ ಅವಶ್ಯಕತೆನೇ ಇಲ್ಲ. ಮುಡಾ ವಿಚಾರದಲ್ಲಿ ವಿವಾದಕ್ಕೆ ಸಿಲುಕಿರುವ ಕಾಂಪನ್ಸೇಟರಿ ಭಾಗವಾಗಿ ಸಿದ್ದರಾಮಯ್ಯನವರ ಪತ್ನಿಗೆ ಸಿಕ್ಕಿದ್ದು, ಅವ್ರು ವಾಪಸ್ ಕೊಟ್ಟು ಇದೀಗ ಮೂಡ ಪಾಲಾಗಿರುವ ಸೈಟ್. ಇದರ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಿರೋ ಸಂದರ್ಭದಲ್ಲೇ 8 ತಿಂಗಳ ಬಳಿಕ ಸ್ಟೋರೇಜ್ನಿಂದ ಜಾತಿ ಜನಗಣತಿ ಹೊರಗ್ ತರೋ ಪ್ರಯತ್ನದ ಮಾತುಗಳು. ಪ್ರಶ್ನೆ ಕೇಳಬೇಕಲ್ಲ, ಕಾಕತಾಳೀಯವೋ ಅಥವಾ ಡೈವರ್ಟ್ ತಂತ್ರವೋ? ಮೂಡ ಮರಸೋಕೆ ಮುನ್ನೆಲೆಗೆ ಬರುತ್ತಾ ಗಣತಿ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಸವರಾಜ ರಾಯರೆಡ್ಡಿ ಅವರು ಮಾತನಾಡಿದ್ದಾರೆ. ಇನ್ನು ಅನೇಕರ ಮಾತುಗಳಿದೆ.